ಹಲೋ, ನಮಸ್ತೆ, ವೆರಿ ಗುಡ್ ಮಾರ್ನಿಂಗ್. ಸೊ ತುಂಬ ದಿನಗಳ ನಂತರ ವೆಕೇಷನ್ <laughs> ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ವಾಪಸ್ ಬಂದಾಗ ತುಂಬ ಮೆಸ್ಸಿಯಾಗಿತ್ತು ನನ್ನ ಮನೆ. ಆ್ಯಂಡ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಬೇರೆ ಮನೆಗೆ ಹೋಗೋಣ ಅಂತ ಶಿಫ್ಟಿಂಗಲ್ಲಿ ಪ್ಲ್ಯಾನಲ್ಲಿ ಇದ್ದೀನಿ. ಅದಕ್ಕೆ ಒಂದು ಕಡೆಯಿಂದ ನೀಟಾಗಿ ಜೋಡಿಸ್ಕೊಂಡು ಬಂದ್ಬಿಡೋಣ, ತೊಗೊಂಡೋಗೋಕ್ಕೆ ಈಸಿ ಆಗಲಿ ಅಂತ ರೆಡಿ ಮಾಡ್ಕೊತಿದ್ದೆ ಅಷ್ಟೇ. ಸೊ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಂಜೆ ಆಗಿತ್ತು. ನನಗೆ ಕಾಫಿ ಅಂದರೆ ತುಂಬ ಇಷ್ಟ. ಈಗೀಗ ಕಾಫಿ ಕಮ್ಮಿ ಮಾಡ್ತಾಯಿದ್ದೀನಿ. ಸೊ 2 ಟೈಮ್ಸ್ ಅಷ್ಟೇ, 3 ಟೈಮ್ಸ್ ತೊಗೊತಿದ್ದೆ ಕಾಫಿ, 2 ಟೈಮ್ಸ್ ತೊಗೊಳ್ಳೋ ಹಾಗಾಗಿದೆ ಇವಾಗ. ಸ್ವಲ್ಪ ಟಯರ್ಡ್ನೆಸ್ ಹಾಗೇ ಇದೆ. ಸ್ಟ್ರೆಸ್ಗೋಸ್ಕರ ಸ್ವಲ್ಪ ಕಾಫಿ ಕುಡಿದ್ರೆ ಆರಾಮ್ ಅನಿಸುತ್ತೆ ಅಂತ ಕುಡಿತಾ ಇದ್ದೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ದೋಸೆ ಹಾಕೋಣ ಅಂತ ಹೋದರೆ ದೋಸೆನೂ ಸಹ ಸರಿಯಾಗಿ ಬರ್ತಾ ಇರಲಿಲ್ಲ ನನಗೆ, ಫುಲ್ ಟಯರ್ಡ್ನೆಸ್ಸಿಂದ. ಸೊ ಸುಧಾರಿಸ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಬೇಕಾಗಿತ್ತು. ಹಾಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಫ್ಲೇಕ್ಸ್ ಸೀಡ್ಸಲ್ಲಿ ಹೇರ್ ಮಾಸ್ಕ್ ಮಾಡ್ಕೊತಾ ಇದ್ದೆ. 2 ಸ್ಪೂನ್ ಫ್ಲೇಕ್ಸ್ ಸೀಡ್ಸು ಮತ್ತು ಅಕ್ಕಿ ಹಿಟ್ಟು ಒಂಚೂರು, ಆಮೇಲೆ ಒಂಚೂರು ಕೊಬ್ಬರಿ ಎಣ್ಣೆ ಮತ್ತು ಮೆಂತ್ಯ, ನೆನೆಸಿದ್ದ ಮೆಂತ್ಯನ ಪೇಸ್ಟ್ ಮಾಡಿಕೊಂಡು ಮೂರನ್ನು ಕಲಿಸ್ಕೊಂಡು ತಲೆಗೆ ಅಪ್ಲೈ ಮಾಡಬೇಕು ರೂಟ್ಸ್ಗೆ. ಸೊ ಅಪ್ಲೈ ಮಾಡಿ ಹಾಫ್ ಆ್ಯನ್ ಅವರಲ್ಲಿ ಸ್ನಾನ ಮಾಡಿದ್ರೆ ಹೇರ್ ಸ್ಮೂತು, ಶೈನಿಂಗ್ ಮತ್ತು ಸ್ಟ್ರೆಂಥನ್ ಆಗುತ್ತೆ. ಇದನ್ನು ನಾನು ಮುಂಚೆ ಮಾಡ್ತಿದ್ದೆ, ಬಟ್ ಇವಾಗ ತುಂಬ ವರ್ಷದ ನಂತರ ಮಾಡ್ಕೊಂಡಿದ್ದೀನಿ. ಹಾಗೆ ಏನು ತಿಂತಾಯಿದ್ದೀನಿ ಅಂದರೆ, ಗುಲ್ಕನ್ ಬನ್ ತಿಂತಾಯಿದ್ದೀನಿ. ಇದು ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ಸೊ ಗೈಸ್, ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ನಾನು ಯಾಕೆ, ಯಾವಾಗ, ಹೇಗೆ ಸ್ಟಾರ್ಟ್ ಮಾಡಿದೆ ಯೂಟ್ಯೂಬ್ನ, ಏನಾಯಿತು, ಏನು ಉದ್ದೇಶ, ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋಸಲ್ಲಿ ತಿಳಿಸ್ತೀನಿ. Until next video, take care, love you all, bye.